ತುಂಬಾ ಜನ ಹೇಳ್ತಾರೆ, ನಮ್ಮ ಅಪ್ಪ ಅವ್ರು ಸೇದ್ತಾ ಇದ್ರು, ನಮ್ಮ ಫ್ರೆಂಡ್ ಸೇದ್ತಾ ಇದ್ದ, ನಮ್ ಇವ್ರು ಸೇದ್ತಾ ಇದ್ರು, ಎಷ್ಟೇ ಸಿಗರೇಟ್ ಸೇದಿದ್ರು ಅವ್ರಿಗೇನಾಗಿಲ್ಲ, ನಾನು ಸೇದ್ತೀನಿ, ನನಗೂ ಏನಾಗಲ್ಲ ಅಂತ ಹೇಳ್ತಿದ್ರು. ಆದ್ರೆ ಒಂದ್ ತಿಳ್ಕೊಳ್ಳಿ, smoking is one of the biggest risk factor for heart, ಆಯ್ತಾ? ಇದರಿಂದನೇ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗೋದು. ಈ ಸ್ಮೋಕಿಂಗ್ ಅವ್ರು ಮಾಡಿದರೆ ಅವ್ರಿಗೇನಾಗಿಲ್ಲ, ನಿಮ್ಗೇನ್ ಮಾಡಿದ್ರೆ ಅವ್ರಿಗೇನಾಗಲ್ಲ ಅಂತಂದ್ರೆ ನಿನಗ್ ಮಾತ್ರ ಗ್ಯಾರಂಟಿ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಅವ್ರು ಸ್ಮೋಕಿಂಗ್ ಮಾಡ್ತಾರೆ, ಇವ್ರು ಸ್ಮೋಕಿಂಗ್ ಮಾಡ್ತಾರೆ ಅಂತೇಳಿ ನೀವು ಆ ರಿಸ್ಕ್ ಫ್ಯಾಕ್ಟರ್ನ ನೀವು ಮನೆಗೆ ತರಕ್ಕೆ ಬಿಡಬೇಡಿ. ನೀವು ನಿಮ್ಗೆ ಏನಾದ್ರೂ ಆಗಿ ನಿಮ್ಗೆ ಜಾಸ್ತಿ ರಿಸ್ಕ್ ಫ್ಯಾಕ್ಟರ್ ಇರುತ್ತೆ, ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್. ಒಂದ್ ತಿಳ್ಕೊಳ್ಳಿ ನೀವು, ಈವನ್ ಒನ್ ಸಿಂಗಲ್ ಸಿಗರೇಟ್ ಲಿಂತಾನು ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. Okay, so avoid smoking. And mainly ನಿಮ್ ಸ್ಮೋಕಿಂಗ್ ಇಂತ ಏಕೆ ತೊಂದರೆ ಆಗುತ್ತೆ ಅಂದ್ರೆ, ಸ್ಮೋಕಿಂಗ್ ಅಲ್ಲಿ ನಿಕೋಟಿನ್ ಅಂಶ ಇರುತ್ತೆ. ಈ ನಿಕೋಟಿನ್ ಅಂಶ ಏನ್ ಮಾಡುತ್ತೆ ಅಂದ್ರೆ ಹೃದಯಕ್ಕೆ ತುಂಬಾ ಟಾಕ್ಸಿಕ್. ಈ ನಿಕೋಟಿನ್ ಜೊತೆಗೆ ಸ್ಮೋಕಿಂಗ್ ಅಲ್ಲಿ ತುಂಬಾ ರಾಸಾಯನಿಕ ಪದಾರ್ಥಗಳು ಇರುತ್ತೆ, ಅದೆಲ್ಲ ಬಾಡಿಲಿ ಟಾಕ್ಸಿನ್ಸ್. ಈ ಸ್ಮೋಕ್ ಮಾಡೋರಿಗೆ ಮೇನ್ಲಿ ಬಂದ್ಬಿಟ್ಟು ಈ ಕೊರೋನರಿ ಆರ್ಟರೀಸ್ ಅಲ್ಲಿ ಬ್ಲಾಕೇಜಸ್ ಕಾಣಿಸುತ್ತೆ, because ಅಲ್ಲಿರೋ ಎಂಡೋಥೀಲಿಯಂ ಎಲ್ಲ ಡ್ಯಾಮೇಜ್ ಆಗುತ್ತೆ. ಕೆಲವರಲ್ಲಿ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಇನ್ ಕೆಲವರಲ್ಲಿ ರಕ್ತ ಎಲ್ಲ ಫುಲ್ ಹೆಪ್ಪುಗಟ್ಬಿಡುತ್ತೆ, ತುಂಬಾ ತಿಕ್ಕಾಗ್ಬಿಡುತ್ತೆ. ಈ ತೊಂದರೆಗಳು ವೆರಿ ವೆರಿ ಕಾಮನ್. ನೀವು ಇದೇ ರೀತಿ ಸ್ಮೋಕ್ ಮಾಡ್ತಾ ಇದ್ರೆ ನಿಮ್ ಹಾರ್ಟ್ ರೇಟು ಜಾಸ್ತಿ ಇರುತ್ತೆ, ಅದೇ ರೀತಿ ನಿಮ್ಮ ಬ್ಲಡ್ ಪ್ರೆಷರ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಇಲ್ಲಿ ಇದೆಲ್ಲಾನು ನಿಮ್ಗೆ ಹಾರ್ಟ್ ಅಟ್ಯಾಕಿಗೆ ಒಂದು very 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 important fertile ground ಮಾಡಿಕೊಟ್ಟಿರೋ ತರ ಆಗುತ್ತೆ. So always avoid smoking.